ಭಾರತದ ಒಂದು ದೇವಸ್ಥಾನದಲ್ಲಿ ಬದುಕಿರುವ ಮೂರ್ತಿ ಇದೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಇದು ನಾಲ್ಕು ಸಾವಿರ ವರ್ಷಗಳಷ್ಟು ಹಳೆಯದು ಎಂದು ನಂಬಲಾಗಿದೆ ಎಂಬ ವರದಿಗಳಿವೆ. ನೋಡಿ, ಈ ಮೂರ್ತಿಯು ತೆಲಂಗಾಣದ ವಾರಂಗಲ್ ಜಿಲ್ಲೆಯ ಮಲ್ಲೂರು ಎಂಬ ಪುಟ್ಟ ಭಾಗದಲ್ಲಿ ವಿಷ್ಣುವಿನ ಇನ್ನೊಂದು ರೂಪವಾದ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವರಿಗೆ ಅರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ನೀವು ಬೇರೆಲ್ಲ ವಿಗ್ರಹಗಳನ್ನ ನೋಡಿರ್ಬೋದು, ಮುಟ್ಟೋದಕ್ಕೆ ತುಂಬಾ ಗಟ್ಟಿಯಾಗಿರುತ್ತೆ. ಆದ್ರೆ ಈ ಲಕ್ಷ್ಮೀ ನರಸಿಂಹಸ್ವಾಮಿಯ ಮೂರ್ತಿ ಮುಟ್ಟೋದಕ್ಕೆ ತುಂಬಾ ಮೃದುವಾಗಿದೆ. ಇಂತಹ ವಿಷಯಗಳನ್ನ ಒಳಗೊಂಡಿದ್ದ ಮೂರ್ತಿಯ ಬಗ್ಗೆ ಸೈಂಟಿಸ್ಟ್ಗಳಿಗೂ ಕೂಡ ಹಲವಾರು ವರ್ಷಗಳಿಂದ ನಿಗೂಢ ಅನಿಸ್ತಿರೋದಂತೂ ಸತ್ಯ. ಹಾಗೆ ಈ ಮೂರ್ತಿಯ ಇನ್ನೊಂದು ಅಚ್ಚರಿಯ ವಿಷಯ ಏನಂದ್ರೆ, ಹೂವನ್ನ ಮೂರ್ತಿಯ ಹೃದಯ ಭಾಗಕ್ಕೆ ಇಟ್ರೆ ಎಷ್ಟು ಆಳವಾಗಿ ಒಳಗೆ ಹೋಗ್ಬೋದು ಅಷ್ಟು ಆಳವಾಗಿ ಒಳಗೆ ಹೋಗುತ್ತಂತೆ. ಹಾಗೆ ಏನಾದ್ರೂ ಜೋರಾಗಿ ಮುಟ್ಟಿದ್ರೆ ಆ ಮೂರ್ತಿಯ ಹೃದಯ ಭಾಗದಿಂದ ರಕ್ತ ಬರೋದಕ್ಕೆ ಶುರುವಾಗುತ್ತಂತೆ. ಮತ್ ಹಾಗೆ ಈ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಮೂರ್ತಿಯ ಹತ್ತಿರ ಹೋಗಿ ನಿಂತ್ಕೊಂಡ್ರೆ ಸಾಕು, ಉಸಿರಾಡುವ ಶಬ್ದ ಕೂಡ ಕೇಳಿಸುತ್ತೆ ಎಂಬ ನಂಬಿಕೆ ಇದೆ. ಈ ದೇವಾಲಯವು ಬೆಟ್ಟದ ಮೇಲಿದ್ದು ಭಕ್ತರು ದೈವಿಕ ವಿಗ್ರಹವನ್ನ ತಲುಪಲು ನೂರ ಐವತ್ತು ಮೆಟ್ಟಿಲುಗಳನ್ನ ಹತ್ತಬೇಕಾಗುತ್ತದೆ.